ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Asha Lishu Vlogs. ಇವತ್ತು ನಾವು ಮಂತ್ರಾಲಯದಲ್ಲಿದ್ದೀವಿ. ಆಲ್ರೆಡಿ ಟೈಟಲ್ ನೋಡಿರ್ತೀರ. ಇವತ್ತಿನ ಡೇ ಮಂತ್ರಾಲಯದಲ್ಲಿ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಾವಿರೋದು ಮಂತ್ರಾಲಯ ಮಠದ ರೂಮ್ಸಲ್ಲಿ. ನನ್ನ ಸಬ್ಸ್ಕ್ರೈಬರ್ಸ್ ಕೆಲವೊಬ್ಬರು ಹೇಳ್ತಾ ಇರ್ತೀರ, ನಮಗೆ ರೂಮ್ ಸಿಗಲ್ಲ, ಯಾವಾಗ ನೋಡಿದ್ರು ಫುಲ್ ಅಂತ ಬರುತ್ತೆ ಅಂತ ಹೇಳಿ. ಬಟ್ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. 1 ಮಂತ್ ಮುಂಚೆನೇ ಪ್ಲ್ಯಾನ್ ಮಾಡಬೇಕು. ಹಾಗಿದ್ದಾಗ ಮಾತ್ರ ನಿಮಗೆ ಮಠದ ರೂಮ್ ಸಿಗುತ್ತೆ, ಇಲ್ಲ ಅಂದರೆ ಪ್ರೈವೇಟ್ ರೂಮ್ಸ್ ಕೂಡ ಸಿಗುತ್ತೆ. ಬನ್ನಿ, ಇವತ್ತು ಯಾವ ಥರ ಇರುತ್ತೆ ಮಂತ್ರಾಲಯದಲ್ಲಿ ಅಂತ ಹೇಳಿ ತೋರಿಸ್ತೀನಿ. ನಾವು ರೈಲ್ವೆ ಸ್ಟೇಷನಿಂದ ರೂಮಿಗೆ ಬಂದುಬಿಟ್ಟು ಅಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ನನ್ನ ಮಗನಿಗೆ ಮಂಡೆ ಕೊಡಬೇಕಿತ್ತು. ಸೊ ಫಸ್ಟು ಮಂಡೆ ತೆಗೆಸ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ ಕಲ್ಯಾಣಿ, ಇದು ಹೊಸ್ದಾಗಿರೋದು. ಮುಂಚೆ ಇಲ್ಲಿ ಪಾರ್ಕ್ ಇತ್ತು. ಹೋದ ಸಲ ಬಂದಾಗ ಇನ್ನು ಎಲ್ಲ ಸ್ಟಾರ್ಟ್ ಮಾಡಿದರು ಹೋದ ವರ್ಷ. ಈ ವರ್ಷ ಎಷ್ಟು ಚೆನ್ನಾಗಾಗಿದೆ ನೋಡ್ಬೋದು. ಆರಾಧನೆ ಕೂಡ ಇಲ್ಲಿ ತೆಪ್ಪೋತ್ಸವ ಎಲ್ಲ ಮಾಡಿದರು. ಈಗ ನಾವು ಲಿಶಾನ್ಗೆ ಏನು ಮಂಡೆ ಕೊಡಬೇಕಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಂಡೆ ಕೊಡೋದು ನದಿ ಇದೆಯಲ್ವಾ, ಅದ್ರ ಪಕ್ಕನೇ ಕೊಡೋದು. ನಮ್ಮ ಅತ್ತೆ ಕೂಡ ಪಂಚಮುಡಿ ಕೊಡಬೇಕಿತ್ತು, ಹಾಗೆ ಲಿಶಾನಿಗೆ ಕೂಡ ಮಂಡೆ ಕೊಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಯಾವುದೇ ರೀತಿ ಹರಕೆ ಎಲ್ಲ ಹೊತ್ತಿರಲಿಲ್ಲ, ಬಟ್ ಕೊಡಬೇಕು ಅನ್ನಿಸ್ತು, ಸೊ ಕೊಡ್ತಾ ಇದ್ದೀವಿ. ಇದೇನಿಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೇನೇ ಮಂಡೆ ಕೊಡೋ ಅಂಥ ಜಾಗ. ಇಲ್ಲಿ ಫಸ್ಟು ಟಿಕೆಟ್ ತೊಗೊಬೇಕಾಗುತ್ತೆ ಮಂಡೆ ತೆಗಿಯೋಕ್ಕೆ, ಆಮೇಲೆ ಮಂಡೆ ತೆಗಿತಾರೆ. ಬಟ್ ಏನು ಮಂಡೆ ತೆಗಿತಿರ್ತಾರಲ್ಲ ಅವ್ರಿಗೆ ಸಪ್ರೇಟಾಗಿ ಬೇರೆ ನಾವು ಅಮೌಂಟ್ ಕೊಡಬೇಕು. 100 ರುಪೀಸ್ ಪರ್ ಪರ್ಸನ್ ತೊಗೊತಾರೆ ಅವರು. ಇಲ್ಲಿ ಫಸ್ಟು ನಮ್ಮ ಅತ್ತೆಗೆ ಪಂಚಮುಡಿ ಕೊಡಬೇಕಿತ್ತಲ್ಲ, ಅದನ್ನು ತೆಗೆಸ್ಬಿಟ್ಟು ಇಲ್ಲಿ ಲಿಶಾನಿಗೆ ಈಗ ಮಂಡೆ ಕೊಡ್ತಾ ಇದ್ದೀವಿ.
ಒಂಚೂರು ಅಲ್ಲಾಡ್ಬಾರ್ದು.
ಬಾಯಿ ಬಿಡ್ಬೇಡ, ಬಾಯಿ ಒಳಗಡೆ ಹೋಗ್ತೀನಿ.
ಕಣ್ಣು ಮುಚ್ಚು, ಕಣ್ಣೊಳಗಡೆ ಹೋಗುತ್ತೆ. ಲಿಶಾನ್ಗೆ ಮಂಡೆ ತೆಗೆಸ್ಕೊಂಡು ಈಗ ನಾವು ನದಿ ಹತ್ರ ಹೋಗ್ತಾ ಇದ್ದೀವಿ. ನಾವು ಹೋದಾಗ ನದಿ ಫುಲ್ ತುಂಬಿತ್ತು, ತುಂಬಾ ಚೆನ್ನಾಗಿತ್ತು. ಸ್ನಾನ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿತ್ತು ನೀರು. ನೋಡ್ತಾ ಇರ್ಬೋದು, ಎಲ್ಲರೂ ಇಲ್ಲೇ ಸ್ನಾನ ಎಲ್ಲ ಮಾಡ್ಕೋತಾ ಇದ್ದಾರೆ. ಹಾಗೆ ಬಟ್ಟೆ ಚೇಂಜಿಂಗ್ ರೂಮ್ ಕೂಡ ಸಪ್ರೇಟಾಗಿತ್ತು, ಜೆಂಟ್ಸ್ಗೆ ಮತ್ತು ಲೇಡೀಸ್ಗೆ ಎಲ್ಲ ಸೈಡಲ್ಲಿತ್ತು.
ಸೊ ಲಿಶಾನ್ಗೆ ಇಲ್ಲೇ ಮಾಡ್ಸೋಣ ಅಂತೇಳಿ ನೋಡ್ತಾ ಇದ್ದೀವಿ. ಬಟ್ಟೆ ಎಲ್ಲ ತೊಗೊಂಬಂದಿದ್ದೆ, ಅವನಿಗೆ ಇಲ್ಲೇ ನದಿಲಿ ಮಾಡಿಸ್ಕೊಂಡು ಹೋಗೋಣ, ನಾವು ರೂಮಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಆದರೂ ಕೂಡ ನಾವು ಕೂಡ ಇಲ್ಲಿ ಒಂದು 3 ಸಲ ಮುಳುಗಿ ಎದ್ದು ಮತ್ತು ರೂಮಲ್ಲಿ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ನಾನು ಮೇ ಬಿ ಒಂದು 5 ಟೈಮ್ಸ್ ಹೋಗಿದ್ದೀನಿ ಅನಿಸುತ್ತೆ ಮಂತ್ರಾಲಯಕ್ಕೆ. ಇದೇ ಫಸ್ಟ್ ಟೈಮ್ ಈ ಥರ ನದಿ ಅಂದರೆ ಫುಲ್ ತುಂಬಿದ್ದು ನಾನು ನೋಡಿದ್ದು. ತುಂಬಾ ಚೆನ್ನಾಗಿತ್ತು.
ಬೀಳ್ತಿ, ಆ ಕಡೆ ಹೋಗ್ಬೇಡ.
ನದಿಯಿಂದ ಬಂದು ಎಲ್ಲರೂ ಫ್ರೆಶ್ ಅಪ್ ಆಗಿ ಈಗ ಮಂಚಾಲಮ್ಮ ದರ್ಶನಕ್ಕೆ ಅಂತ ಬಂದಿದ್ದೀವಿ. ಫಸ್ಟ್ ಇಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಹಾಗೆಯೇ ಮಂತ್ರಾಲಯದಲ್ಲಿ ಇತ್ತೀಚೆಗಂತೂ ತುಂಬಾ ರಶ್ ಆಗ್ತಿದೆ. ಮುಂಚೆ ಎಲ್ಲ ನಾವು ಬರ್ತಾಯಿದ್ವಿ, ಒಂದು 4-5 ವರ್ಷದಿಂದ ಬರ್ತಾನೆ ಇದ್ದೀವಿ. ಬಟ್ ಆಗೆಲ್ಲ ತುಂಬ ರಶ್ ಇರಲಿಲ್ಲ. ಈಗ ಏನು ಮೇನ್ ದ್ವಾರ ಇದೆಯಲ್ಲ ದೇವಸ್ಥಾನದ್ದು, ಮಾರ್ನಿಂಗ್ ನಾವು ಬಂದಾಗ 8 ಓ ಕ್ಲಾಕ್ ಆಗಿತ್ತು. ಆಗ ಅಲ್ಲಿವರೆಗೂ ರೋಡ್ವರೆಗೂ ನಿಂತಿದ್ರು ಜನ, ಅಷ್ಟು ರಶ್ ಇತ್ತು. ಆಮೇಲೆ ನಾವು ಬರೋ ಅಷ್ಟರಲ್ಲಿ 10:30 11:30 ಆಗಿತ್ತು. ಆಗ ಸ್ವಲ್ಪ ಕಡಿಮೆ ಆಗಿದ್ದರು, ಆದ್ರೂ ಬರ್ತಾನೆ ಇದ್ದರು. ಮುಂಚೆ ಎಲ್ಲ ಮೇನ್ ಡೋರ್ ಏನಿದೆ, ಮೇನ್ ಬಾಗಿಲು ಏನಿದೆ ದೇವಸ್ಥಾನದ್ದು, ಅಲ್ಲಿನೇ ಬಿಟ್ಬಿಡೋರು. ಈಗ ಎಲ್ಲ ಇಲ್ಲಿ ಪಕ್ಕದಲ್ಲಿ ಕಾಣ್ತಿದೆ ಅಲ್ಲ, ಈ ಥರ ಮಾಡಿದ್ದಾರೆ. ಇಲ್ಲಾಸಿ ಹೋಗ್ಬೇಕಾಗತ್ತೆ ನಾವೀಗ.
ನಾಮ ಅಂತ ಎಕ್ಕಿಸ್ಕೊ ಬಾ ಲಿಶಾ.
ದೇವಸ್ಥಾನಕ್ಕೆ ಎಂಟ್ರಿ ಆಗೋಕ್ಕೆ 2 ಕೌಂಟರ್ ಇದೆ. ಒಂದು ನಾರ್ಮಲ್ ಕೌಂಟರು, ಇನ್ನೊಂದು ಸೇವಾ ಕೌಂಟರು. ಸೇವಾ ಕೌಂಟರಲ್ಲಿ ಇವಾಗ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಶಾಸ್ತ್ರಿಗಳಿರ್ಬೋದು, ಹೀಗೆ VIPಗಳಿರ್ಬೋದು, ಮತ್ತು ಸೇವಾ ರೆಸಿಪ್ಟ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಅನ್ನದಾನ ಮಾಡಿರ್ಬೋದು, ಏನಾದರೂ ಅಮೌಂಟು ಫಂಡಿಂಗ್ ಮಾಡಿರ್ಬೋದು, ಆ ಥರ ಇದ್ದರೆ ಅಲ್ಲಿ ಬಿಡ್ತಾರೆ. ಹಾಗೆ ನನ್ನ ಹಸ್ಬೆಂಡು ಡಿಫೆನ್ಸಲ್ಲಿ ವರ್ಕ್ ಮಾಡ್ತಿದ್ರಿಂದ ನಾವು ನಮ್ಮ ಕಾರ್ಡನ್ನ ತೋರಿಸಿದ್ವಿ, ನನ್ನ ಹಸ್ಬೆಂಡ್ ಕಾರ್ಡನ್ನ. ಹಾಗಾಗಿ ನಮ್ಮನ್ನು ಸೇವಾ ಕೌಂಟರಲ್ಲೇ ಡೈರೆಕ್ಟ್ ಒಳಗಡೆ ಬಿಟ್ಟರು. ಹಾಗೆ ಇಲ್ಲೂ ಅಷ್ಟೇ, ನಾವು ದರ್ಶನಕ್ಕೆ ನಮ್ಮ ಕಾರ್ಡ್ ತೋರಿಸ್ಬಿಟ್ಟು ಅಲ್ಲಿ ರೆಸಿಪ್ಟು ಬರ್ದು ಕೊಡ್ತಾರೆ. ಅದರಿಂದ ನಮಗೆ ಡೈರೆಕ್ಟಾಗಿ ಬಿಡ್ತಾರೆ. ಇಲ್ಲಿನೂ ಕೂಡ ಅದೇ ಥರನೇ ಹೋದ್ವಿ ನಾವು. ಮುಂಚೆ ಎಲ್ಲ 10 ಮಿನಿಟ್ಸ್ಗೆಲ್ಲ ಆಗೋದು, ನಾವಾಗ ಏನು ಈ ಥರ ಕಾರ್ಡೆಲ್ಲ ತೋರಿಸ್ತಾ ಇರಲಿಲ್ಲ. ಬಟ್ ಈಗ ರಶ್ ಇರೋದ್ರಿಂದ ನಾವು ಕಾರ್ಡನ್ನ ತೋರಿಸ್ಬಿಟ್ಟು ರೆಸಿಪ್ಟ್ ತೊಗೊಂಡು ದರ್ಶನಕ್ಕೆ ಹೋದ್ವಿ.
ನಾನು ರೆಸಿಪ್ಟ್ ಅಂತ ಹೇಳಿದ್ನಲ್ವ, ಇದೆ ನೋಡಿ. ಈ ಥರ VIP pass ಕೊಡ್ತಾರೆ, ಗೇಟ್ ನಂಬರ್ ಮೆನ್ಷನ್ ಮಾಡಿರ್ತಾರೆ, ಹಾಗೆ ಎಷ್ಟು ಪರ್ಸನ್ಸ್ ಅಂತ ಮೆನ್ಷನ್ ಮಾಡಿರ್ತಾರೆ. ಇದನ್ನು ತೋರಿಸಿದ್ರೆ ಅಲ್ಲಿ ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾರೆ, ನೀವು ಕ್ಯೂನಲ್ಲೆಲ್ಲ ನಿಂತ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ನಲಗುರು ನಲಗುರು ನಡಿ. ಇರೋ ಅಲ್ಲಿ ಹೋಗ್ಲಿ ತಾಳ.
ದರ್ಶನ ತುಂಬಾ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಬಂದು ಆಚೆ ಪ್ರಸಾದ ಹಾಗೆ ಮಂತ್ರಾಕ್ಷತೆ ಕೊಡ್ತಾರೆ. ಅದನ್ನೆಲ್ಲ ಇಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತೇಳಿ ಕೂತಿದ್ದೀವಿ ಎಲ್ರೂ, ನಮ್ಮ ಅತ್ತೆ ಹಾಗೆ ನಮ್ಮ ಪಾಪು, ನನ್ನ ಹಸ್ಬೆಂಡು, ನಮ್ಮ ಮಾವ ಎಲ್ಲ. ಹಾಗೆ ನಂದು ಹರಕೆ ಕೂಡ ಇತ್ತು, ನಾನು ಹೆಜ್ಜೆ ನಮಸ್ಕಾರ ಬೇರೆ ಹಾಕಬೇಕಿತ್ತು. ನಾನು ಬೇಗನೆ ಹೋಗ್ಬಿಟ್ಟೆ ಹೆಜ್ಜೆ ನಮಸ್ಕಾರ ಹಾಕೋಣ ಅಂತ ಹೇಳಿ, ಇಲ್ಲಾಂದರೆ ಲೇಟ್ ಆಗುತ್ತೆ. ಹಾಗೆ ಅಲ್ಲಿ ಅನ್ನ ಪ್ರಸಾದ ಕೂಡ ಕ್ಲೋಸ್ ಆಗಿಬಿಡುತ್ತೆ 2:30ಗೆ ಅಂತೇಳಿ ನಾನು ಜಾಸ್ತಿ ಹೊತ್ತು ಕುತ್ಕೊಳ್ಳೋಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಹೆಜ್ಜೆ ನಮಸ್ಕಾರ ಹಾಕೋಕೆ ಸ್ಟಾರ್ಟ್ ಮಾಡಿದೆ, ಇಲ್ಲ ಲೇಟ್ ಆಗುತ್ತೆ ಅಂತ. ನಂದು ಹೆಜ್ಜೆ ನಮಸ್ಕಾರ ಕಂಪ್ಲೀಟ್ ಆಗ್ತಿದ್ದಂಗೆ ನಾವಿಲ್ಲಿ ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಮಧ್ಯಾಹ್ನ 2 ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ, ಮತ್ತು ಒಳಗಡೆ ಯಾರನ್ನೂ ಬಿಡಲ್ಲ. ನಾವು ಕರೆಕ್ಟ್ ಟೈಮಿಗೆ ಬಂದ್ವಿ. ಇಲ್ಲಿ ಪ್ರಸಾದ ಎಲ್ಲ ತಿನ್ಕೊಂಡ್ಬಿಟ್ಟು ಮತ್ತೆ ರೂಮಿಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗು ನದಿ ಹತ್ರ ಹೋದ್ವಿ. ಮಳೆ ಬೇರೆ ಬಂದುಬಿಟ್ಟಿತ್ತು. ಸೊ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವೇನು ಇವತ್ತೇನು ಉಳ್ಕೋತಾ ಇರಲಿಲ್ಲ ಮಂತ್ರಾಲಯದಲ್ಲಿ. 7 ಓ ಕ್ಲಾಕಿಗೆಲ್ಲ ಬಿಡಬೇಕಿತ್ತು, ನಮ್ಮ ಟ್ರೈನ್ 9 ಓ ಕ್ಲಾಕಿಗಿತ್ತು. ಹಾಗಾಗಿ ಒಂದು ಸಲ ಹೋಗಿ ಬಂದುಬಿಟ್ಟು ಬಿಡೋಣ ನದಿ ಹತ್ರ ಅಂತೇಳಿ ಹೋಗ್ತಾ ಇದ್ದೀವಿ.
ಈಗ ನದಿಯಲ್ಲಿ ಫುಲ್ಲು ನೀರಿರೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡೋದು. ಅದಕ್ಕೋಸ್ಕರ ಹೋಗಿದ್ವಿ. ಬಟ್ ನಾವು ಹೋದಾಗಲೂ ನಾವು ಹೋಗಿ ಸ್ವಲ್ಪ ಹೊತ್ತಿಗೆಲ್ಲ ಫುಲ್ ಮೋಡ ಆಗಿಬಿಡ್ತು, ಫುಲ್ ಬ್ಲ್ಯಾಕ್ ಆಗಿಬಿಡ್ತು, ಮಳೆ ಬರೋ ಥರ ಆಗಿತ್ತು. ನಾವು ಬೇಗ ಹೋಗೋಣ ಅಂತೇಳಿ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ನದಿ ದಂಡೆ ಹತ್ರ ಎಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು. ತುಂಬಾ ಚೆನ್ನಾಗಿತ್ತು. ಈ ಸಲ ನಾವು ಮಂತ್ರಾಲಯ ಹೋಗಿದ್ದ ಎಕ್ಸ್ಪೀರಿಯೆನ್ಸು. ನದಿಯೆಲ್ಲ ತುಂಬಿತ್ತಲ್ಲ, ಮುಂಚೆ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ನೀರಿರೋದು, ಈಗ ಫುಲ್ಲು ತುಂಬಿತ್ತು. ಅಂದರೆ ಇನ್ನೂ ಫುಲ್ ತುಂಬುತ್ತೆ. ಇಲ್ಲೆಲ್ಲ ಏನು ಬಂಡೆ ಕಾಣ್ತಿದೆಯಲ್ಲ ಅಲ್ಲಿವರೆಗೂ ಬರುತ್ತೆ ನೀರು. ಈಗ ಇಷ್ಟು ತುಂಬಿತ್ತು, ತುಂಬಾ ಚೆನ್ನಾಗಿತ್ತು.
ಬೀಳ್ತೀಯ ಕಣ, ನೋಡ್ಕೊಂಡು.
ಮಳೆ ಬರೋಕ್ಕಿಂತ ಮುಂಚೆ ನಾವು ರೂಮ್ಗೆ ಹೋಗೋಕ್ಕಾಗಲಿಲ್ಲ. ಅಷ್ಟರಲ್ಲಿ ನೋಡ್ಬೋದು ಗಾಳಿ ಎಲ್ಲ ಎದ್ಬಿಡ್ತು, ಮಳೆ ಬರೋ ಥರ ಆಯಿತು. ಈಗ ಹೋಗೋಣ ಅಂತ ಹೋಗ್ತಾ ಇದ್ವಿ, ಬಟ್ ಮಧ್ಯದಲ್ಲಿ ನಾವು ಸಿಗಾಕೊಂಡ್ಬಿಟ್ವಿ. ಮಳೆ ಬಂದ್ಬಿಡ್ತು, ತುಂಬ ಜೋರಾಗೆ ಬಂದ್ಬಿಡ್ತು. ನೋಡ್ತಾ ಇರ್ಬೋದು ಎಷ್ಟು ಬರ್ತಿದೆ ಅಂತೇಳಿ. ಇದೆಲ್ಲ ನೀರು ನದಿಗೆ ಹೋಗುತ್ತೆ. ಇಲ್ಲೆಲ್ಲ ಅಂಗಡಿಗಳು ಹಾಕೊಂಡಿದ್ದಾರಲ್ಲ ಅಲ್ಲಿ ನದಿ ಪಕ್ಕ, ಅಲ್ಲಿ ಇದು ನೀರು ಹರಿತಾ ಇರೋದು. ಅಲ್ಲೊಂದು ಟೀ ಅಂಗಡೀಲಿ ನಾವು ನಿಂತ್ಕೊಂಡ್ವಿ, ಮಳೆ ಬಿಡಲಿ ಆಮೇಲೆ ಹೋಗೋಣ ಅಂತ. ಆಮೇಲೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ನಾವು ಟ್ರೈನಿಗೆ ಬೇರೆ ಹೋಗ್ಬೇಕಿತ್ತಲ್ಲ, ಬೇಗನೆ ಹೋಗ್ಬಿಡೋಣ, ಮತ್ತೆ ಮಳೆ ಬಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈಗ ರೂಮಿಗೆ ಹೋಗ್ತಾ ಇದ್ದೀವಿ. ರೂಮಿಗೆ ಹೋಗಿ ಲಗೇಜ್ ಎಲ್ಲ ತಗೊಂಡು ಹಾಗೆ ಡಿನ್ನರೆಲ್ಲ ಇಲ್ಲೇ ಮುಗಿಸ್ಕೊಂಡು ಹೋಗಬೇಕು ರೈಲ್ವೆ ಸ್ಟೇಷನ್ಗೆ. ಈಗ ರೈಲ್ವೆ ಸ್ಟೇಷನಿಗೆ ಬಂದ್ವಿ, ಅಲ್ಲೇ ಎಲ್ಲ ಡಿನ್ನರ್ ಮಾಡ್ಕೊಂಬಂದಿದ್ವಿ. ನಮಗಿದ್ದಿದ್ದು 9, 9:30ಗೆ ಅನಿಸುತ್ತೆ ಟ್ರೈನು. ನಾವು ಬೇಗನೆ ಬಂದಿದ್ವಿ, ಒಂದು 7, 7:30ಗೆಲ್ಲ ಬಂದಿದ್ವಿ ಅನಿಸುತ್ತೆ ಸ್ಟೇಷನ್ ಹತ್ರ. ನೋಡ್ತಾ ಇರ್ಬೋದು ಫುಲ್ ಜನ ಇದ್ದರು, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು ಟ್ರೈನ್ಗೆ. 8:30ಗೆ ಒಂದು ಬೆಂಗಳೂರು ಟ್ರೈನ್ ಇತ್ತು, 9:30ಗೆ ಒಂದಿತ್ತು. ಸೊ ನಾವು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ.
ಲಿಶು.
ನೋಡಿದ್ರಲ್ಲ, ಇದು ಇವತ್ತಿನ ಮಂತ್ರಾಲಯ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching. Thank you.